Hi, hello, ನಮಸ್ಕಾರ. Welcome back to Ashu Patil vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನೀವು ಕೂಡ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಾ, ಸೀಮಂತಕ್ಕೆ ಬಂದವ್ರಿಗೆಲ್ಲ ಸೀರೆ ತರಕ್ಕೆ ಹೋಗಿದ್ವಿ ಯಾದಗಿರಿಗೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡಿದ್ರೆ ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ಇನ್ನೂ ನೋಡಿಲ್ಲ, ದಯವಿಟ್ಟು ಹೋಗಿ ನೋಡಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಎಲ್ಲರೂ ಶಾಪಿಂಗ್ ಮುಗಿಸ್ಕೊಂಡು ಬಂದಮೇಲೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಅಕ್ಕ ಅವರು ಕೂಡ ಬಂದಿದ್ದರು. ಸೊ ಎಲ್ಲರೂ ಸೇರಿ ಇಲ್ಲಿ ಸ್ಯಾರಿನ ಮತ್ತು ಬ್ಲೌಸ್ನ ಪ್ಯಾಕ್ ಮಾಡ್ತಾ ಇದ್ವಿ. ಅಂದರೆ ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ನಮ್ಮ ಕಡೆ ಏನು ಸಂಪ್ರದಾಯ ಇದೆ ಅಂದರೆ, ತವ್ರ ಮನೆಯಿಂದ ಬುತ್ತಿ ತೊಗೊಂಡು ಬಂದಿರ್ತಾರಲ್ವ, ಬಯಕೆ ಬುತ್ತಿನ, ಸೊ ಅವ್ರಿಗೆ ಸಾರಿ ಮತ್ತು ಬ್ಲೌಸ್ನ ಕೊಡ್ತೀವಿ. ಸೊ ಅದು ಸಪ್ರೇಟಾಗಿ. ಮತ್ತು ಇನ್ನು ಗಂಡನ ಮನೆ ಕಡೆ ಬಂದಿರ್ತಾರಲ್ವ ಅಕ್ಕ ಅವರು, ಆಂಟಿ ಅವರು, ಅವ್ರಿಗೆಲ್ಲನೂ ಕೂಡ ಬ್ಲೌಸ್ ಪೀಸ್ನ ತೊಗೊಂಡು ಬಂದಿದ್ವಿ. ಸೊ ಬ್ಲೌಸ್ ಪೀಸ್ ಸಪ್ರೇಟು ಮತ್ತು ಸಾರಿನ ಸಪ್ರೇಟು ಕವರಲ್ಲಿ ಹಾಕ್ಬಿಟ್ಟು ನೀಟಾಗಿ ಜೋಡಿಸ್ಕೊಳ್ತಾ ಇದ್ವಿ. ಯಾಕಂದರೆ ನಾಳೆನೇ ಫಂಕ್ಷನ್ ಇರೋದ್ರಿಂದ ಎಲ್ಲನೂ ಒಟ್ಟಿಗೆ ಮಾಡೋಕ್ಕಾಗಲ್ಲ. ಸೊ ಇವಾಗ ಹೆಂಗಿದ್ರು ಊಟ ಮಾಡಿ ಫ್ರೀ ಆಗಿದ್ವಲ್ವ, ಸೊ ಹಾಗಾಗಿ ಇವಾಗೆ ಸಾರಿ ಮತ್ತು ಬ್ಲೌಸ್ಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ವಿ. ಸಾರಿ ಒಂದು ಕಡೆ ಕವರಲ್ಲಿ ಮತ್ತು ಬ್ಲೌಸ್ ಒಂದು ಕಡೆ ಕವರಲ್ಲಿ ಈ ಥರ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀವಿ. ಯಾಕಂದರೆ ನಾಳೆ ಬಂದವ್ರಿಗೆಲ್ಲ ಈಸಿ ಆಗಲಿ ಕೊಡೋದಕ್ಕೆ ಅಂತೇಳಿ ಈ ರೀತಿಯಾಗಿ ಪ್ಯಾಕಿಂಗ್ನ ಮುಗಿಸ್ಕೊಂಡ್ವಿ. ಐತಲ್ಲ, ಅದು ಇರಂಗಿಲ್ಲಮ್ಮ. ಇನ್ನು ಮಧ್ಯಾಹ್ನ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದಾದಮೇಲೆ ಸಾಯಂಕಾಲ ಒಂದು 5 ಗಂಟೆ ಮೇಲೆ ಇಲ್ಲಿ ಮಹಾಲಕ್ಷ್ಮಿ ಆಂಟಿ ಮತ್ತು ವಿಜಯಲಕ್ಷ್ಮಿ ಮೂರು ಜನನೂ ಕುಂಕುಮ ತೊಗೊಂಡು ಊರಲ್ಲಿ ಫಂಕ್ಷನ್ಗೆ ಹೇಳೋಕೆ ಹೋಗ್ತಾಯಿದ್ರು. ನಮ್ಮ ಹಳ್ಳಿ ಕಡೆ ಏನಂದರೆ ಮನೇಲಿ ಯಾವುದೇ ಫಂಕ್ಷನ್ ಇದ್ದರೂ ಕೂಡ ಹಿಂದಿನ ದಿನ ಸಾಯಂಕಾಲ ಕುಂಕುಮ ತೊಗೊಂಡೋಗಿ ಈ ರೀತಿಯಾಗಿ ಮನೇಲಿ ಫಂಕ್ಷನ್ನ ಇಟ್ಕೊಂಡಿದ್ದೀವಿ, ಸೊ ಬನ್ನಿ ಅಂತ ಹೇಳಿ ಬರ್ತೀವಿ. ನಾಳೆನೂ ಕೂಡ 11:30ಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಹಂಗಾಗಿ ಊರಲ್ಲೆಲ್ಲರಿಗೂ ಕುಂಕುಮ ಹಚ್ಚಿ ನಾಳೆ 11:30ಗೆ ಬನ್ನಿ ಅಂತ ಹೇಳ್ಬಿಟ್ಟು ಬರೋಕ್ಕೆ ಹೋಗ್ತಾಯಿದ್ರು. ನಮ್ಮೂರಲ್ಲಿ, ನಮ್ಮ ಹಳ್ಳಿಯಲ್ಲಿ ಇದೊಂದು ಪದ್ಧತಿ ಚೆನ್ನಾಗಿದೆ. ಒಂದು ಸರಿ ಸಾಯಂಕಾಲ ಹೋಗಿ ಕುಂಕುಮ ಹಚ್ಚಿ ಹೇಳಿ ಬಂದರೆ ಸಾಕು, ನೆಕ್ಸ್ಟ್ ಡೇ ಅವರು ಅದೇ ಟೈಮಿಗೆ ಕರೆಕ್ಟಾಗಿ ಫಂಕ್ಷನ್ಗೆ ಅಟೆಂಡ್ ಆಗ್ತಾರೆ. ಸೊ ಇವರೆಲ್ಲ ಊರೊಳಗಡೆ ಹೋಗಿ ಹೇಳಿ ಬರೋಕ್ಕೆ ಹೋಗ್ತಾಯಿದ್ರು. ಇನ್ನು ಶ್ವೇತಕ್ಕ ಮತ್ತು ಶಿವರಾಜ್ ಮಾಮ ಅವರು ಯಾದಗಿರಿಯಲ್ಲೂ ಕೂಡ ಒಂದು ಐದಾರು ಮನೆ ಇತ್ತು ನಮ್ಮ ರಿಲೇಷನ್ದು. ಸೊ ಅವ್ರಿಗೆ ಹೇಳಕ್ಕಂತ ಅವರು ಕೂಡ ಬೈಕಲ್ಲಿ ಹೋಗಿದ್ರು.
ಬಳಿ ನೋಡಕ.
ಯಾಕ, ಯಾವ ವರ್ಷ?
ನನಗ
ಇನ್ನು ಅತ್ತೆ ಊರಲ್ಲಿರುವಂಥ ಬಳೆಗಾರರಿಗೂ ಕೂಡ ಹೇಳಿದರು ಬಳೆ ಹಾಕೋಕಂತ. ಸೊ ಅವರು ಕೂಡ ಬಂದಿದ್ದರು ಸಾಯಂಕಾಲ. ಸೊ ಇಲ್ಲಿ ನಾನು ಮತ್ತು ಚಿನ್ನಿ ಇಬ್ಬರು ಸೇರಿ ಬಳೆನ ಹಾಕಿಸ್ಕೊಳ್ತಾ ಇದ್ದೀವಿ. ಸೊ ನಮ್ಮ ಕಡೆ ಸೀಮಂತ ಟೈಮಲ್ಲಿ ಸಾರಿನೂ ಕೂಡ ಗ್ರೀನ್ ಆಗಿರುತ್ತೆ ಮತ್ತು ಬಳೆಗಳು ಕೂಡ ಗ್ರೀನ್ ಆಗಿರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಗ್ರೀನ್ ಕಲರ್ ಬ್ಯಾಂಗಲ್ಸ್ನೇ ಹಾಕೊಂಡಿದ್ದು. ಇನ್ನು ಇವತ್ತು ಸಾಯಂಕಾಲನೇ ನಾಳೆ ಫಂಕ್ಷನ್ಗೆ ಬೇಕಾಗಿರುವಂಥ ಟೆಂಟ್ಗಳು, ಚೇರ್ಗಳು, ಅಡುಗೆ ಸಾಮಾನು, ಸ್ಟವ್ ಎಲ್ಲನೂ ಆಟೋದಲ್ಲಿ ತೊಗೊಂಡು ಬಂದಿದ್ದರು. ಸೊ ನಾವು ಊರಿಗೆ ಬಂದಾಗಿಂದ ಡೈಲಿ ನೈಟ್ ತುಂಬಾ ಮಳೆ ಆಗ್ತಾಯಿತ್ತು. ಇವತ್ತು ಕೂಡ ಮೋಡ ಆಗಿರೋದ್ರಿಂದ ಮಳೆ ಬರುವ ಎಲ್ಲ ಸಾಧ್ಯತೆ ಇತ್ತು. ಸೊ ಹಂಗಾಗಿ ಎಲ್ಲ ಸಾಮಾನುಗಳನ್ನು ಇಲ್ಲೇ ಕೆಳಗಡೆನೆ ಅವ್ರಿಗೆ ಇಡೋಕೆ ಹೇಳಿದ್ದೀವಿ. ಊಟನ ಮಾತ್ರ ನಾವು ಮೇಲ್ಗಡೆ ಅರೇಂಜ್ ಮಾಡಿದ್ವಿ ನಾಳೆ ಫಂಕ್ಷನ್ಗೆ, ಯಾಕಂದರೆ ತುಂಬ ಜಾಗ ಇದೆ ಮನೆ ಮೇಲ್ಗಡೆ, ಎಲ್ಲರಿಗೂ ಕರೆಕ್ಟ್ ಆಗುತ್ತೆ ಅಂತೇಳಿ ಮೇಲ್ಗಡೆನೇ ಊಟ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಟೆಂಟ್ ಹೆಂಗಿದ್ರು ನಾಳೆ ಬೆಳಗ್ಗೆ ಹಾಕೋದಲ್ವ, ಸುಮ್ಮನೆ ಮಳೆ ಬಂದು ಟೆಂಟ್ಗಳೆಲ್ಲ ತೊಯ್ದೋಗುತ್ತೆ ಅಂತೇಳಿ ಅವ್ರಿಗೆಲ್ಲ ಇಲ್ಲೇ ಕೆಳಗಡೆನೇ ಇಡೋಕೆ ಹೇಳಿದ್ವಿ. ಫೈನಲಿ ಬಂದರು. ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಕಾಲ್ ಪೇನ್.
ಫುಲ್ ಕಾಲ್ ಪೇನ್. ಕುಂಕುಮ ಹಚ್ಚ ಆತಗ ಒಂದು ಉದ್ದಕ್ಕ ಜಾನ ಇಲ್ಲ ಬಂದಿಲ್ಲ. ಇನ್ನು ಲಕ್ಷ್ಮಿ ಅವರು ಕೂಡ ಕುಂಕುಮ ಹಚ್ಚಿ ಊರಲ್ಲಿ ಹೇಳ್ಬರಕ್ಕೆ ಹೋಗಿದ್ರಲ್ವ, ಅವರು ಕೂಡ ಬಂದಿದ್ರು. ಏನಿಲ್ಲ ಅಂದರೂ ಒಂದು 50ರಿಂದ 60 ಮನೆಗಳಾಗಿರೋದ್ರಿಂದ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಲಕ್ಷ್ಮಿ ಬಂದಮೇಲಂತೂ ಗುಂಡ ಅವ್ರ ಅಮ್ಮನ ನೋಡಿ ಅಮ್ಮ ಅಮ್ಮ ಅಂತ ಫುಲ್ ಖುಷಿಯಲ್ಲಿ ಚೀರಾಡ್ತಾ ಇದ್ದ. ಅಕ್ಕ ಮತ್ತು ಮಾವ ಇನ್ನೂ ಬಂದಿರಲಿಲ್ಲ, ಅವ್ರು ಯಾದಗಿರಿಗೆ ಹೋಗಿರೋದ್ರಿಂದ ಸ್ವಲ್ಪ ಲೇಟಾಗಿತ್ತು. ಜಾನು ಕೂಡ ಅಪ್ಪ ಅಮ್ಮನ ಇಬ್ಬರನ್ನೂ ನೆನೆಸಿಲ್ಲ, ಆರಾಮಾಗಿ ಮಕ್ಕಳೇ ಆಗಿರೋದ್ರಿಂದ ಒಂದು 5ರಿಂದ 6 ಜನ ಚೆನ್ನಾಗಿ ಎಲ್ಲ ಒಟ್ಟಿಗೆ ಸೇರಿ ಆಟ ಆಡ್ತಾ ಇದ್ವು. ಇನ್ನು ಸಾಯಂಕಾಲನೇ ಡೆಕೋರೇಷನ್ ಮಾಡೋರು ಕೂಡ ಬಂದಿದ್ದರು. ಡೆಕೋರೇಷನ್ ಅಂದರೆ ಏನು ಸ್ಟೇಜ್ ಹಾಕ್ಬಿಟ್ಟು ದೊಡ್ಡದಾಗಿ ಮಾಡಿಲ್ಲ, ಮನೆಯಲ್ಲೇ ಹಾಲಲ್ಲೇ ಸಿಂಪಲಾಗಿ ಡೆಕೋರೇಷನ್ನ ಮಾಡೋಕ್ಕೆ ಹೇಳಿದ್ವಿ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಪಿಂಕ್ ಆ್ಯಂಡ್ ವೈಟ್ ಈ ರೀತಿಯಾಗಿ ಡೆಕೋರೇಷನ್ನ ಮಾಡ್ತಾಯಿದ್ದು ಫ್ಲವರಲ್ಲಿ. ಸೊ ಅವರು ನಮಗೆ ಯೆಲ್ಲೋ ಕಲರು ಮತ್ತು ಪಿಂಕು ಎರಡು ಹೇಳಿದರು. ಬಟ್ ಯೆಲ್ಲೋ ಕಲರ್ ಸೂಟ್ ಆಗಲ್ಲ ಅಂತೇಳಿ ನಾವು ಪಿಂಕ್ ಮತ್ತು ವೈಟ್ ಕಲರ್ ಕಾಂಬಿನೇಷನ್ ಇರುವ ಈ ಫ್ಲವರ್ನ ಚೂಸ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಹಾಲಲ್ಲಿ ಜಾಸ್ತಿ ಜಾಗ ಇರಲಿಲ್ಲ, ಇಷ್ಟೇ ಜಾಗ ಇದೆ, ಎಷ್ಟು ಬೇಕು ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡಿ ಅಂತ ಹೇಳಿದ್ವಿ. ಬಟ್ ಅವರು ನೀಟಾಗಿ ತುಂಬಾ ಗ್ರ್ಯಾಂಡಾಗಿ ಮಾಡಿಕೊಟ್ಟಿದ್ರು, ಎಲ್ಲರೂ ತುಂಬಾ ಇಷ್ಟಪಟ್ಟರು. ಸೊ ಇಲ್ಲಿ ಇನ್ನೊಂದು ಏನಂದರೆ ಫ್ಲವರ್ ಡೆಕೋರೇಷನ್ ಜೊತೆಗೇ ಲೈಟ್ ಸೆಟಪ್ ಮಾಡಿರೋದ್ರಿಂದ ಲೈಟ್ ಚೇಂಜ್ ಆದಂಗೆಲ್ಲ ಫ್ಲವರ್ ಡೆಕೋರೇಷನ್ ಎಲ್ಲ ಫುಲ್ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವೋ ಅದಕ್ಕಿಂತ ಡಬಲ್ ತ್ರಿಬಲ್ ತುಂಬಾ ನೀಟಾಗಿ ಕಡಿಮೆ ಪ್ಲೇಸಲ್ಲಿನೇ ಅಣ್ಣ ನೀಟಾಗಿ ಡೆಕೋರೇಷನ್ ಎಲ್ಲ ಮಾಡಿಕೊಟ್ಟಿದ್ರು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಕ್ಕಳು ಆಲ್ರೆಡಿ ಫೋಟೋಶೂಟ್ನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಮಗೊಂದು ಚಾಲೆಂಜ್ ಏನಾಗಿತ್ತಂದರೆ, ಡೆಕೋರೇಷನ್ ಎಲ್ಲ ನೈಟೇ ಮುಗ್ದಿರೋದ್ರಿಂದ ಬೆಳಗ್ಗೆ ಫಂಕ್ಷನ್ವರೆಗೂ ಹೂವೆಲ್ಲ ಹಾಗೇ ಇರುತ್ತಾ ಅಂತ ಒಂದು ಭಯ ಇತ್ತು. ಯಾಕಂದರೆ ಮಕ್ಕಳೆಲ್ಲ ಇರೋದ್ರಿಂದ ಕಿತ್ತು ಬಿಡ್ತಾರೇನೋ ಅಂತ ಭಯ ಆಗಿತ್ತು. ಬಟ್ ಅಜಯ್ ಅವರು ಮೊದಲೇ ಹೇಳಿದರು ಯಾರು ಕೂಡ ಸ್ಟೇಜ್ ಹತ್ರ ಬರೋಗಿಲ್ಲ ಅಂತ. ಬಟ್ ಮಕ್ಕಳು ಕೂಡ ಹಾಗೇನೆ ಯಾವುದೇ ರೀತಿ ಹೂ ಕೀಳೋದಾಗಲಿ ಮುಟ್ಟೋದಾಗಲಿ ಮಾಡಿರಲಿಲ್ಲ.
ಅಲ್ಲ, ಮುಂಜಾನೆ ಎಲ್ಲಿ ಹಾಕ್ತಾರ?
ಇದ್ರ ಮೇಲೆ ಏನಾನ ಕುಂತ್ರಿ.
ಅಲ್ಲ, ನನಗೇನು ಚೇರ್ ಹಿಂದಕ್ಕೆ ತೊಗೊಂತಾರನ್ರಿ, ಸ್ವಲ್ಪ ಮುಂದಕ್ಕೆ ಹಾಕ್ರಿ. ಆ ರೀ.
ಇದ್ರಾಗ ಇದಾಕಪ್ಪ ಹೋದಂಗೆಲ್ಲ ಬೇಸ್.
ಏ, ಚಂದ ಚಂದ ಬರಕತ್ತದ್ರಿ, ಚಂದ ಬರಕತ್ತದ.
ಲಂಗ ಹೋದಂಗೆಲ್ಲ ಏನ ಜಗ್ಗಿ ಬರ್ತದ. ಚುಕ್ಕಿ ಚುಕ್ಕಿ, 1 2 3 4 ಆಯ್ತಾ? ಇಲ್ಲ ಪಟ್ನ ಆಯ್ತು. ಕಟ್ ಅಂತ ಹೇಳ್ಬೇಕು ಮಗನ.
ಸೊ ನಾನು 2 ಡೇಸ್ ಬಿಫೋರನೇ ಮೆಹಂದಿ ಹಾಕ್ಸ್ಕೊಂಡಿದ್ದೆ, ಶ್ವೇತಕ್ಕ ಹಾಕಿದ್ರು ನನಗೆ. ಸೊ ಹಿಂದಿನ ದಿನ ಶ್ವೇತಕ್ಕ, ಲಕ್ಷ್ಮಿ ಮತ್ತು ಆಂಟಿ ಅವರೆಲ್ಲ ಮೆಹಂದಿನ ಹಾಕ್ಕೊಂಡಿದ್ರು. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಅಂದರೆ ಸೀಮಂತ ದಿನ. ಸೊ ಬೆಳಿಗ್ಗೆನೇ 5 ಗಂಟೆಗೆ ಮಾಮ ಯಾದಗಿರಿ ಮಾರ್ಕೆಟ್ಗೆ ಹೋಗಿ ಫ್ರೆಶ್ ಆಗಿರುವಂಥ ತರಕಾರಿನೆಲ್ಲ ಆಟೋದಲ್ಲಿ ತೊಗೊಂಡು ಬಂದಿದ್ದರು. ಸೊ ಇನ್ನು ನಾವು ಅಡುಗೆನೆಲ್ಲನೂ ಪಕ್ಕದ ಮನೇಲಿ ಇಟ್ಕೊಂಡಿದ್ವಿ. ಸೊ ನಮ್ಮ ರಿಲೇಷನ್ ಆಗಿರೋದ್ರಿಂದ ಅವ್ರ ಮನೆ ಮುಂದ್ಗಡೆ ತುಂಬಾ ಜಾಗ ಇರೋದ್ರಿಂದ ಆರಾಮಾಗಿ ಅಡುಗೆ ಮಾಡ್ಕೋಬೋದು ಅಂತೇಳಿ ಅಲ್ಲೇ ಎಲ್ಲ ಅರೇಂಜ್ ಮಾಡ್ಕೊಳ್ತಾಯಿದ್ರು. ಅದು ಅಲ್ಲದೆ ಊಟನೂ ಕೂಡ ನಾವು ಮೇಲ್ಗಡೆ ಅರೇಂಜ್ ಮಾಡ್ಕೊಂಡಿದ್ವಲ್ವ, ಸೊ ದೂರ ಆದರೆ ಕಷ್ಟ ಆಗುತ್ತೆ ಎಲ್ಲ ತೊಗೊಂಡೋಗೋಕ್ಕಂತೇಳಿ ಪಕ್ಕದ ಮನೆ ಮುಂದ್ಗಡೆನೇ ಎಲ್ಲ ಅಡುಗೆನ ಮಾಡ್ಕೊಳ್ತಾಯಿದ್ರು. ಸೊ ಅಡುಗೆ ಅವ್ರಿಗೆ ಹೇಳಿರೋದ್ರಿಂದ ನಾವೇನು ಅಡುಗೆ ಮಾಡೋದಿರಲಿಲ್ಲ ಇವತ್ತು. ಸೊ ಅವರೇ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದರು, ಮತ್ತು ಮಧ್ಯಾಹ್ನ ಅಡುಗೆನೂ ಕೂಡ ಅವರೇ ಮಾಡ್ತಿರೋದ್ರಿಂದ ನಾವೇನು ಅಡುಗೆ ಕಡೆ ಹೋಗಿರಲಿಲ್ಲ. ಸೊ ತುಂಬ ಜನ ಆಗಿದ್ವಲ್ವ ಫಂಕ್ಷನಲ್ಲಿ ಮನೆಯಲ್ಲೆಲ್ಲ. ಸೊ ಹಂಗಾಗಿ ನಾವೆಲ್ಲ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ವಿ ಬ್ರೇಕ್ಫಾಸ್ಟ್ಗೆ ಅಂತ.
ಹಾಂ, ನಡ್ರಿ. ಏ ನಡ್ರಿ, ನೀವು ಬಿಡ್ತೇನೆ, ಬರ್ರಿ ಬರ್ರಿ ಬಾ.
ಸೊ ಫೈನಲಿ ಎಲ್ಲರೂ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ಇನ್ನೇನು ಫಂಕ್ಷನ್ಗೂ ಕೂಡ ಟೈಮ್ ಆಗ್ತಾ ಬಂತು. ಸೊ ಹಂಗಾಗಿ ಎಲ್ಲರೂ ಒಳಗಡೆ ರೆಡಿ ಆಗ್ತಾಯಿದ್ರು. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದು ನಮ್ಮ ಮನೆ ದೇವ್ರ ಮನೆ. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಅಮ್ಮ ಬೆಳಿಗ್ಗೆನೇ ಬೇಗನೆ ಎದ್ದು ದೇವರ ಪೂಜೆನ ಕೂಡ ಮುಗಿಸ್ಕೊಂಡಿದ್ರು. ಫುಲ್ ಫ್ಲವರೆಲ್ಲ ಇವತ್ತು ದೇವರ ಅಲಂಕಾರನ ಮಾಡಿದ್ವಿ. ಸೊ ಇನ್ನು ಬೆಳಗ್ಗೆ 11:30 ಒಳಗಡೆನೆ ಅಪ್ಪ ಅಮ್ಮನೂ ಕೂಡ ಬೈಕೆ ಬುತ್ತಿನ ತಗೊಂಡು ಕ್ರೂಸರಲ್ಲಿ ಬಂದಿದ್ರು. ಸೊ ಅಪ್ಪನೂ ಕೂಡ ಊರಲ್ಲಿ ಜಾಸ್ತಿ ಜನ ಕೇಳಿಲ್ಲ, ಜಸ್ಟ್ ಅಕ್ಕಪಕ್ಕದ ಮನೇಲಿ ಒಂದು 5ರಿಂದ 6 ಮನೆಗೆ ಮಾತ್ರ ಹೇಳಿದರು. ಇನ್ನು ಅಣ್ಣ ಎತ್ಗನು ಕೂಡ ಬಂದಿದ್ರು ಒಂದಿನ ಮೊದಲು ಊರಿಗೆ. ಮತ್ತು ರಾಯಚೂರಿಂದ ಅಕ್ಕ ಮತ್ತು ಅಣ್ಣ ವೈನಿ ಎಲ್ಲರೂ ಬಂದಿದ್ದರು. ಅಮ್ಮನಿಗೆ ಜಾಸ್ತಿ ಆಗುತ್ತೆ ಕೆಲಸ, ಒಬ್ಬಳೇ ಮಾಡೋಕ್ಕಾಗಲ್ಲ ಅಂತೇಳಿ ಅವರು ಕೂಡ ಒಂದಿನ ಮೊದಲೇ ಬಂದಿದ್ದರು. ಸೊ ಇನ್ನು ನನ್ನ ಚಿಕ್ಕಮ್ಮನ ಫ್ಯಾಮಿಲಿ, ತಂಗಿ ಫ್ಯಾಮಿಲಿ, ಅಕ್ಕಂದಿರೆಲ್ಲ ಡೈರೆಕ್ಟಾಗಿ ಫಂಕ್ಷನ್ಗೆ ಅಟೆಂಡ್ ಆಗಿದ್ದರು. ಸೊ ಏನಿಲ್ಲ ಅಂದರೂ ಈ ಫಂಕ್ಷನ್ಗೆ ನನ್ನ ತವ್ರ ಮನೆ ಕಡೆಯಿಂದ ಒಂದು 25ರಿಂದ 30 ಜನ ಮಾತ್ರ ಬಂದಿರೋದು. ಸೊ ಇಲ್ಲೆಲ್ಲ ಬಂದಮೇಲೆ ಎಲ್ಲನೂ ಇಳಿಸ್ಕೊಂಡು ಆದಮೇಲೆ ಸೊ ಇಲ್ಲಿ ಅಡುಗೆ ಮನೆಯಲ್ಲಿ ಎಲ್ಲ ಪ್ಲೇಟಲ್ಲಿ ನೀಟಾಗಿ ಮಾಡ್ಕೊಂಡು ಬಂದಿರೋಂಥ ಎಲ್ಲ ಅಡುಗೆನ ನೀಟಾಗಿ ಜೋಡಿಸ್ಕೊಳ್ತಾ ಇದ್ರು.
ಸೊ ಊರಿಂದ ಎಲ್ಲರೂ ಬಂದಮೇಲೆ ಅವ್ರನ್ನ ನಾಷ್ಟ ಮಾಡೋಕ್ಕಂತ ಮೇಲ್ಗಡೆ ಟೆರೆಸ್ ಮೇಲೆ ಕರ್ಕೊಂಡೋಗಿದ್ರು. ಅಂದರೆ ಬರಬೇಕಾದ್ರೆ ಅವರೆಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದಿದ್ದರು, ಬಟ್ ಇನ್ನೊಂದು ಸಲ ಲೈಟಾಗಿ ಮಾಡಲಿ ಅಂತೇಳಿ ಎಲ್ಲರನ್ನೂ ಮೇಲ್ಗಡೆ ಕರ್ಕೊಂಡೋಗಿದ್ರು. ಸೊ ಇನ್ನು ಈ ಕಡೆ ಅಮ್ಮ ಮತ್ತು ಆಂಟಿಯವರೆಲ್ಲ ಸೇರಿ ರೆಡಿ ಮಾಡ್ಕೊಳ್ತಾಯಿದ್ರು ಫಂಕ್ಷನ್ಗೆ. ಸೊ ಅಡಿಕೆ ಪ್ಲೇಟ್ನ ತರಿಸಿದ್ವಿ, ಅಂದರೆ ನೀಟಾಗಿ ಜೋಡಿಸ್ಕೊಂಡ್ರೆ ಎಲ್ಲ ಐಟಮ್ಸು ಚೆನ್ನಾಗಿ ಕಾಣಿಸುತ್ತೆ ವೀಡಿಯೋಸ್ಗೆ, ಫೋಟೋಗೆ ಅಂತೇಳಿ ಅಡಿಕೆ ಪ್ಲೇಟ್ನ ತರಿಸಿದ್ದೆ. ಸೊ ಅದ್ರ ಮೇಲ್ಗಡೆ ವೀಳ್ಯದೆಲೆ ಮತ್ತು ಒಂದು 10ರಿಂದ 12 ಸ್ವೀಟ್ಸು, ಹೂವು, ಹಣ್ಣು, ಚಕ್ಲಿ ಎಲ್ಲನೂ ನೀಟಾಗಿ ಜೋಡಿಸ್ಕೊಳ್ತಾಯಿದ್ರು. ಸೊ ಈ ಟೈಮಲ್ಲಿ ನನ್ನ ತವ್ರ ಮನೆ ಕಡೆ ಇರುವ ಪದ್ಧತಿಯ ಪ್ರಕಾರ ನಾವು ಎಂಬಲ್ಗಡಿಗೆ ಪೂಜೆ ಅಂತ ಮಾಡ್ತೀವಿ. ಅಂದರೆ ತುಂಬಿರುವಂಥ ಗಡಿಗೆ ಮೇಲೆ ತೆಂಗಿನಕಾಯಿನ ಇಟ್ಟು ಅದಕ್ಕೆ ಹೂವು, ದಂಡಿ ಮತ್ತು ತವ್ರ ಮನೆ ಕಡೆಯಿಂದನೇ ಗೋಧಿ ಹಾರನ ಮಾಡ್ಕೊಂಡು ಬಂದಿರ್ತಾರೆ. ಒಂದು ಗೋಧಿ ಹಾರ ನನಗೆ ಹಾಕ್ತಾರೆ, ಒಂದು ಎಂಬಲಗಡಿಗೆ ಪೂಜೆ ಮಾಡ್ತೀವಲ್ವ, ಸೊ ಅದು ಗಡಿಗೆಗೆ ಹಾಕ್ತಾರೆ. ಸೊ ಅದಾದಮೇಲೆ ಮಾಡ್ಕೊಂಡು ಬಂದಿರುವಂಥ ಎಲ್ಲ ಅಡುಗೆನ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಜೋಡಿಸ್ಕೊಂಡು ನೈವೇದ್ಯ ಮಾಡಿ ಪೂಜೆನ ಮಾಡ್ತೀವಿ. ಸೊ ಅದನ್ನು ಕೂಡ ನಾನು ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ.
ಲಕ್ಷ್ಮಿ ಅಡ್ಡ ಬಡ್ಡ ಬರ್ತಾರಮ್ಮಿ. ಲಕ್ಷ್ಮಿ ಸೀರೆ ಅಂತ.
ಸೊ ನಾವಲ್ಲಿ ಒಳಗಡೆ ಫಂಕ್ಷನ್ನು ಅದು ಇದು ಅಂತ ಬಿಜಿಯಾಗಿದ್ವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಆಚೆಗಡೆ. ಸೊ ಎಲ್ಲ ಮಕ್ಕಳು ಕಾರ್ಟೂನ್ ನೋಡಿಕೊಂಡು ಅವ್ರದ್ದೇ ಪ್ರಪಂಚದಲ್ಲಿ ಬ್ಯುಸಿಯಾಗಿದ್ದರು. ಸೊ ನೀವೇನಾದರೂ ಮಾಡ್ಕೊಳ್ಳಿ, ನಾವು ಮಾಡೋದು ಮಾತ್ರ ಇದೆ ಅಂತ. ಸೊ ಇನ್ನು ಒಳಗಡೆ ಅಡುಗೆ ಮನೆಯಲ್ಲಿ ಎಲ್ಲ ಐಟಮ್ಸ್ನ ಅಡುಗೆ ಪ್ಲೇಟಲ್ಲಿ ಜೋಡಿಸ್ಕೊಂಡಿದ್ರಲ್ವ, ಹೂವು, ಹಣ್ಣು, ಸ್ವೀಟ್ಸು, ಚಕ್ಲಿ ಮತ್ತು ಗಾಜಿನ ಬಳೆಗಳದೆಲ್ಲ. ಸೊ ಅದನ್ನು ಕೂಡ ಹಾಲಲ್ಲಿ ಸ್ಟೇಜ್ ಹತ್ರ ತೊಗೊಂಡು ಬಂದು ಲಕ್ಷ್ಮಿ ಇನ್ನೊಂದು ಸರಿ ನೀಟಾಗಿ ಜೋಡಿಸ್ಕೊಳ್ತಾ ಇದ್ಲು. ಸೊ ನಿನ್ನೆನೇ ಕೂಡ ಸಾಯಂಕಾಲ ಹೇಳಿ ಬಂದಿದ್ರಲ್ವ ಆಂಟಿ ಲಕ್ಷ್ಮಿ ಅವರೆಲ್ಲ, ಫಂಕ್ಷನ್ ಇದೆ ಬನ್ನಿ ಅಂತ 11:30ಗೆ. ಸೊ ಊರಿನ ಜನಗಳು ಎಲ್ಲ ಹೆಣ್ಮಕ್ಳು ಕೂಡ ಬಂದಿದ್ದರು 11:30ಗೆ ಆನ್ ಟೈಮಲ್ಲೇ.
ಆಂಟಿ ಇಲ್ಲಿ ಬರ್ರಿ, ಹೇಳ್ಬೇಡ್ರಿ.
ಸೊ ಆವಾಗಲೇ ಹೇಳಿದ್ನಲ್ವ ನಮ್ಮ ಕಡೆ ಎಂಬಲ್ಗಡಿಗೆ ಪೂಜೆ ಮಾಡ್ತಾರಂತ. ಸೊ ಅಂದರೆ ತವ್ರ ಮನೆಯಿಂದ ಮಾಡ್ಕೊಂಡು ಬಂದಿರುವಂಥ ಎಲ್ಲ ಐಟಮ್ಸ್ನ ಒಂದು ಪ್ಲೇಟಲ್ಲಿ ನೀಟಾಗಿ ಜೋಡಿಸ್ಕೊಂಡು ಆಲ್ರೆಡಿ ಅಮ್ಮ ಎಂಬಲ್ಗಡಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಹೂವು, ದಂಡಿ, ಗೋಧಿ ಹಾರನ ಹಾಕಿ ಎಲ್ಲ ನೈವೇದ್ಯನ ರೆಡಿ ಮಾಡ್ಕೊಂಡಿದ್ರು. ಜಸ್ಟ್ ನಾನು ವಿಭೂತಿ ಕುಂಕುಮ ಹಚ್ಚಿ ಊದಿನ ಕಡ್ಡಿ ಬೆಳಗಿ ನಮಸ್ಕಾರ ಮಾಡಿಕೊಂಡೆ. ಸೊ ಪೂಜೆ ಎಲ್ಲ ಆದಮೇಲೆ ಎಂಬಲ್ಗಡಿಗೆಗಂತ 2 ಗೋಧಿ ಸರನ ಮಾಡ್ಕೊಂಡು ಬಂದಿರ್ತಾರೆ, ಒಂದು ಪೂಜೆಗೆ ಇನ್ನೊಂದು ನನಗಂತ. ಸೊ ಅಕ್ಕನೂ ಕೂಡ ಇಲ್ಲಿ ನನಗೆ ಗೋಧಿ ಸರನ ಹಾಕಿ ತವ್ರ ಮನೆ ಕಡೆಯಿಂದಲೇ ನಮಗೆ ಸೀಮಂತ ಟೈಮಲ್ಲಿ ಸಾರಿನ ಕೊಡಿಸಿರೋದು. ಸೊ ಹಂಗಾಗಿ ಆ ಕುಂಕುಮ ಹಚ್ಚಿ ಆ ಸೀರೆನ ಕೂಡ ಕೊಡುವಂಥ ಶಾಸ್ತ್ರ ಇವಾಗ.
ಆ ಸೀರೆ ಉಡಿಸಿ ಹಾಕಲ್ಲೇನು? ಮೊದ್ಲು ಹಾಕ್ತೀರೇನು? ಒಂಟಿ ಮೆಟ್ಪಾಕ
ಕಳಿಗೆ.
ಇಲ್ಲ, ಅಲ್ಲಿ ಕುಂಕುಮ ಹಚ್ಚಿ ಕೊಡ್ಬೇಕಲ್ಲ.
ಇಲ್ಲಿನ ಕೈಯಾಗ ಕೊಡ್ರಿ.
ಏನು ಸೀರೆನಾ? ಅಲ್ಲಿ ಸೀರೆ ಸಾಮಾನು.
ಬಳಿ ಒಳ ಆ ಕಡೆ ಆಡು, ಈ ಕಡೆ ಆಡು.
ಅಲ್ಲ, ಉಟ್ಟಕಂಡ ಮೇಲೆ ಹಾಕ್ಬೇಕಲ್ಲ, ಈಗ ಹಾಕ್ಬಿಡಲ್ಲ ಮುಡ್ಸು ನೇಮಕ.
ಇಲ್ಲಿ ಮುಡಿಸ್ರಿ.
ಹ್ಞೂ ಹ್ಞೂ ಹಿಂಗೆ ತಮ್ಮ.
ಅಲ್ಲಿ ಮಾಡಂಗ್ ಮಾಡ್ರಿ ಮತ್ತ.
ಹ್ಞೂ
ಇಲ್ಲೇ ಕೊಡ್ಬೇಕನಮ್ಮ ಸೀರೆ?
ಇಲ್ಲೇ ಕೊಡ್ಬೇಕಂತ ಅಲ್ಲ.
ಇಲ್ಲೇ ಕೊಡ್ಬೇಕಾ? ಬರ್ತಾ ಅಲ್ಲ, ಮತ್ತ ಅಲ್ಲಿ ದಂಡಿ ಕಟ್ಟಿ ಇದು ಮಾಡ್ತೀವಿ.
ಅಲ್ಲ,
ಅಲ್ಲ, ಅಲ್ಲೇ ಸ್ಟೇಜ್ ಮೇಲೆ ಕೊಡು.
ಅದೇ.
ಕೊಡ್ರಿ ಮತ್ತ್ ಕೈಯಾಗ ಕೊಡ್ರಿ.
ಹ್ಞೂ, ನೇಮಕಂತ ಹಂಗ ಕೊಡು.
ಅಲ್ಲ, ಈ ಕೈಯಾಗ ಕೊಡು.
ಅಲ್ಲಿ ಕುಂಕುಮ ಹಚ್ಚಿ ಕೊಡಮ್ಮ, ಕುಂಕುಮ ಹಚ್ಚಿ ಕೊಡು. ಕುಂಕುಮ ತಗ ಸ್ವಲ್ಪ ಯಾವಾಗಲೂ.
ಉಟ್ಕೊಂಬಂದ್ ಅಲ್ಲೇನು ಕುಂದ್ರು
ಏ.
ಇದು ಲೈಟ್ ಆಫ್ ಮಾಡಿ. ಇದು ಬರಲ್ಲ. ಕುಂದ್ರಲ್ಲ.
ಅಲ್ಲ, ಇದು ಇಲ್ಲೇ ಇಲ್ಲೇ ಕುಂದ್ರಬೇಕು.
ಕಡೆ ಕಡೆ.
ಇದು ಕಾಸು ಹಿಡ್ಕೊಂಬ ನಮ್ಮ ಯಾರು
ಸೊ ಇಲ್ಲಿ ಹಾಲಲ್ಲಿ ಫ್ಲವರ್ ಡೆಕೋರೇಷನ್ ಮಾಡಿದ್ರಲ್ವ, ಅದ್ರ ಮುಂದ್ಗಡೆ ಎರಡು ದೀಪ ಇಟ್ಟು ಎಲ್ಲ ಐಟಮ್ಸ್ ಮಧ್ಯದಲ್ಲಿ ರಾಧಾಕೃಷ್ಣನ ಮೂರ್ತಿನ ಇಟ್ಟು ಫ್ಲವರಲ್ಲಿ ಡೆಕೋರೇಷನ್ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇನ್ನು ನನಗೆ ಸ್ಟೇಜ್ ಬರೋಕ್ಕೆ ಸ್ವಲ್ಪ ಟೈಮ್ ಇದೆ, ಇನ್ನೂ ಟೈಮ್ ಆಗಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಸ್ವಲ್ಪ ಹೊತ್ತು ವೇಟ್ ಮಾಡಿ ಅದಾದಮೇಲೆ ನಾನು ಸ್ಟೇಜ್ಗೆ ಬಂದೆ. ಸೊ ನಾನು ಇವಾಗ ವಿಯರ್ ಮಾಡಿದ್ದೀನಲ್ವ pink and green combination sari. So ಇದನ್ನು ನನ್ನ ಮದುವೆ ಟೈಮಲ್ಲಿ ನಾನು ತೊಗೊಂಡಿರೋದು, ನನ್ನ ಸ್ಟೇಜ್ ಸಾರಿ ಇದು. ಸೊ ಲಾಸ್ಟ್ ಟೈಮ್ ಅಣ್ಣನ ಮದುವೆಯಲ್ಲಿ ಉಟ್ಕೊಂಡಿದ್ದೆ, ಅವನ ಮದುವೆಯಲ್ಲಿ. ಬಟ್ ಅದೇನು ಫೋಟೋಸು ವೀಡಿಯೋಸ್ ಏನೂ ಇರಲಿಲ್ಲ ನನ್ನ ಹತ್ರ. ಸೊ ಹಂಗಾಗಿ ಇವಾಗ ಫಂಕ್ಷನ್ ಇದೆಯಲ್ವಾ ಅಂತೇಳಿ ನಾನು ಇದೇ ಒಂದು ಸೀರೆನೇ ಉಟ್ಕೊಂಡೆ. ಬಟ್ ನನಗೆ ಬೇರೆ ಸಾರಿ ಯಾವುದು ಸಾರಿ ಬ್ಲೌಸ್ ಯಾವುದು ಬರ್ತಾ ಇರಲಿಲ್ಲ, ಸ್ವಲ್ಪ ದಪ್ಪ ಆಗಿರೋದ್ರಿಂದ ಕರೆಕ್ಟ್ ಫಿಟ್ಟಿಂಗ್ ಆಗ್ತಾ ಇರಲಿಲ್ಲ ಯಾವುದು ಬ್ಲೌಸು. ಸೊ ಹಂಗಾಗಿ ಈ ಒಂದು ಸಾರಿನ ನಾನು ಕೂಡ ಮತ್ತೆ ಉಟ್ಕೊಂಡಿದ್ದೀನಿ. ಸೊ ನಾನು ಸ್ಟೇಜಿಗೆ ಬಂದಮೇಲೆ ಇಲ್ಲಿ ಅತ್ತಿಗೆ ನನಗೆ ಕುಂಕುಮ ಮತ್ತು ಆರತಿ ಎಲ್ಲ ಬೆಳಗಿ ಸಾರಿನ ಕೊಡ್ತಾರೆ. ಅಂದರೆ ತವ್ರ ಮನೆ ಕಡೆಯಿಂದ ಸಾರಿ ಕೊಡ್ಸಿರ್ತಾರಲ್ವ, ಸೊ ಅದನ್ನು ಇಲ್ಲಿ ಸ್ಟೇಜ್ ಮೇಲೆ ಕೊಟ್ಟು ಮತ್ತೆ ನಾನು ಅದನ್ನು ಉಟ್ಕೊಂಡು ಬರ್ಬೇಕು ಇವಾಗ.
ಬಿಡ್ರಲ್ಲ ಆಕೆ. ಏನೋ ಈ ಕಡೆ ನೋಡು ಅಶ್ವಿನಿ.
ಸೊ ಇನ್ನು ನಾನು ಕೂಡ ಸಾರಿನ ಉಟ್ಕೊಂಡು ರೆಡಿಯಾಗಿ ಬಂದು ಇಲ್ಲಿ ಕೂತ್ಕೊಂಡಿದ್ದೀನಿ ಚೇರ್ ಮೇಲೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಒಂದು ಗ್ರೀನ್ ಕಲರ್ ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಸಾರಿನ ನಾನು ಮಲ್ಲೇಶ್ವರಂ ಶ್ರೀನಿಧಿ ಸಿಲ್ಕಲ್ಲಿ ತೊಗೊಂಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ರೆಡ್ ಬಾರ್ಡ್ರು. ಸೊ ಇದಕ್ಕೆ ಬ್ಲೌಸು ಸ್ವಲ್ಪ ಡಲ್ಲಾಗಿ ಬಂದಿತ್ತು, ಅಂದರೆ ಒಂಥರ ಮೆರೂನ್ ಶೇಡಲ್ಲಿತ್ತು. ಸೊ ನನಗದು ಇಷ್ಟ ಆಗಿಲ್ಲ, ವರ್ಕ್ ಹಾಕಿಸಿದ್ರು ಕೂಡ ಗ್ರ್ಯಾಂಡ್ ಅನ್ನಿಸ್ತಾ ಇರಲಿಲ್ಲ. ಸೊ ಅದಕ್ಕೆ ನಾನು ಮೀಶೋದಲ್ಲಿ ಹಿಂಗೆ ಚೆಕ್ ಮಾಡಬೇಕಾದ್ರೆ ನನಗೊಂದು ಬ್ಲೌಸ್ ನೋಡಿ 1 ಮೀಟ್ರ್ ಬರುತ್ತೆ ವಿತ್ ವರ್ಕು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಾನು ಅದನ್ನು 1 ಮೀಟ್ರ್ ತೊಗೊಂಡು ಸ್ಟಿಚ್ ಮಾಡಿಸಿರೋದು. ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದೆ, ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಇನ್ನೇನು ಇಲ್ಲಿ ಶಾಸ್ತ್ರನೂ ಕೂಡ ಸ್ಟಾರ್ಟ್ ಆಗಿದೆ. ಅದಕ್ಕೆಗೂ ಕೂಡ ಫಸ್ಟ್ ಟೈಮು ಶಾಸ್ತ್ರ ಎಲ್ಲ, ಸೊ ಹಂಗಾಗಿ ಅವ್ರಿಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಹಂಗಾಗಿ ಹಿಂದೆನೇ ಆಂಟಿ ನಿಂತ್ಕೊಂಡು ಎಲ್ಲ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತಾಯಿದ್ರು. ಸೊ ಈ ಶಾಸ್ತ್ರ ಮಾಡಬೇಕಾದ್ರೆ ಫಸ್ಟ್ ಅದಕ್ಕೆ ನನಗೆ ಒಂದು ಬ್ಲೌಸ್ ಪೀಸ್ನ ಕೊಟ್ಟು ಅದ್ರ ಮೇಲ್ಗಡೆ ಅರಿಶಿಣ, ಕುಂಕುಮ, ವೀಳ್ಯದೆಲೆ, ಅಡಿಕೆ ಎಲ್ಲನ ಇಟ್ಟು ಮತ್ತು ಒಂದು ಎರಡೆರಡು ಬಳೆನ ನನಗೆ ಹಾಕ್ತಾಯಿದ್ರು. ಅಂದರೆ ನಾನು ಹಿಂದಿನ ದಿನವೇ ಬಳೆನ ಹಾಕ್ಸ್ಕೊಂಡಿದ್ದೆ, ಹಸಿರು ಬಳೆನ, ಬಟ್ ನೇಮಕ್ಕಂತೇಳಿ ಇಲ್ಲಿ ಒಂದು ಎರಡೆರಡು ಬಳೆನ ನನಗೆ ಅಲ್ಲೇ ಸ್ಟೇಜ್ ಮೇಲೆ ಕೂತಾಗ ಹಾಕ್ತಾಯಿದ್ರು. ಬಳೆ ಎಲ್ಲ ಹಾಕಿದ ಮೇಲೆ ಮತ್ತೆ ಇವಾಗ ನನಗೆ ಎರಡು ಹಸಿ ತೆಂಗಿನಕಾಯಿಗೂ ಕೂಡ ಕುಂಕುಮ ಮತ್ತು ಅರಿಶಿಣನ ಹಚ್ಚಿ ಅದನ್ನು ಬ್ಲೌಸ್ ಪೀಸ್ ಮೇಲೆ ಇಟ್ಟು ಕಟ್ಟಿ ಕೊಡ್ತಾರೆ. ಸೊ ಇದು ನಮ್ಮ ಕಡೆ ಮಾಡುವಂಥ ಶಾಸ್ತ್ರ. ಸೊ ಇದೆಲ್ಲ ಮಾಡೋದನ್ನು ನೋಡಿ ಗುಂಡ ಅಂತರು ಅತ್ತೆಗೆ ಏನು ಮಾಡ್ತಾ ಇದ್ದಾರೆ, ಅತ್ತೆಗೆ ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದ. ಸೊ ಎಲ್ಲರೂ ಅಲ್ಲೇ ಕೂತ್ಕೊಂಡು ನಗಾಡ್ತಾ ಇದ್ವಿ. ಸೊ ಅದಕ್ಕೇನು ಕೂಡ ಒಂದು 4ರಿಂದ 5 ತಿಂಗಳಾಯಿತು ನಮ್ಮ ಮನೆಗೆ ಬಂದು, ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ ಅವರು ಕೂಡ. ಸೊ ಒಂದು ರೀತಿಯಾಗಿ ಮಗಳ ಥರ ಬಂದಿರುವಂಥ ಸೊಸೆ ಅಂತಲೇ ಹೇಳ್ಬೋದು. ಸೊ ಆಂಟಿ ಹೇಳಿದ ಥರನೇ ಅದಕ್ಕೇನು ಕೂಡ ನೀಟಾಗಿ ಎಲ್ಲ ಶಾಸ್ತ್ರನ ಮುಗಿಸ್ಕೊಂಡ್ರು.
ಇಲ್ಲ ಕೊಡ್ತಾರ, ಮತ್ತೆ ಹಿಂಗ್ ಇಸ್ಕೊಂತಾರ. ಮತ್ತೊಂದಿಬ್ರು ಯಾರನ್ನ ಬಂದು ಇದು ಮಾಡ್ರಿ, ಕಳಸ ಬೆಳಗು ಬೆಳಗದೇನು ಕಳಸ ಬೆಳಗ್ಗೆ ಬಾ. ಸಾಕು, ಎರಡು ಕೊಟ್ಟಿದ್ದೆ.
ಸೊ ಅದಕ್ಕೆ ಎಲ್ಲ ಶಾಸ್ತ್ರನ ಮುಗಿಸ್ಕೊಂಡು ಲಾಸ್ಟಲ್ಲಿ ಆರತಿ ಮಾಡ್ತಾರಲ್ವ, ಆರತಿ ಮಾಡಿದಾದಮೇಲೆ ಎಲ್ಲರೂ ಗಂಡನ ಹೆಸ್ರು ಹೇಳಬೇಕು ಅಂತ ಕೇಳ್ತಾಯಿದ್ರು. ಸೊ ಅವಾಗ ಅತ್ತಿಗೆ ಫೈನಲಿ ನಾಚ್ಕೊಂಡು ಅಣ್ಣನ ಹೆಸ್ರು ಹೇಳಿದರು. ಸೊ ಅದಾದಮೇಲೆ ಇವಾಗ ತಂಗಿನೂ ಕೂಡ ಬಂದು ನನಗೆ ಕುಂಕುಮ ಹಚ್ಚಿ ಸ್ವೀಟ್ನ ತಿನ್ನಿಸ್ತಾರೆ. ಅಂದರೆ ಬಯಕೆ ಬುತ್ತಿ ಅಂತ ತೊಗೊಂಡು ಬಂದಿರ್ತಾರಲ್ವ ತವ್ರ ಮನೆಯಿಂದ, ಸೊ ಅದರಲ್ಲಿ ಒಂದು ಪ್ಲೇಟಲ್ಲಿ ಇರೋದು ಸ್ವೀಟ್ನ ತಿನ್ನಿಸಿ ಆರತಿನ ಬೆಳಗ್ತಾರೆ. ಸೊ ಇದೇ ರೀತಿಯಾಗಿ ಅಕ್ಕ, ಚಿಕ್ಕಮ್ಮ, ಆಂಟಿಯವರೆಲ್ಲರೂ ಬಂದು ಸ್ವೀಟ್ನ ತಿನ್ನಿಸಿ ಕುಂಕುಮ ಹಚ್ಚಿ ಆರತಿ ಬೆಳಗಿ ಹೋಗ್ತಾರೆ. ಸೊ ಈ ರೀತಿಯಾಗಿ ಯಾವ ಥರ ಶಾಸ್ತ್ರ ಇದೆಯೋ ಅದೇ ರೀತಿಯಾಗಿ ಎಲ್ಲರೂ ಆ ಒಂದು ಶಾಸ್ತ್ರನ ಮುಗಿಸ್ಕೊಂಡ್ರು. ಸೊ ಇನ್ನು ಈ ಸೀಮಂತ ಟೈಮಲ್ಲಿ ನಾನು ತವ್ರ ಮನೆಯಿಂದ ಕೊಡಿಸಿರುವಂಥ ಸಾರಿನೇ ಹಾಕೋಬೇಕು. ಸೊ ನೀವಿಲ್ಲಿ ನೋಡ್ತಾ ಇದ್ರಲ್ವ ಗ್ರೀನ್ ಕಲರ್ ಸಾರಿ, ಇದು ನನ್ನ ತವ್ರ ಮನೆಯವ್ರು ಕೊಡಿಸಿರುವಂಥದ್ದೇ. ಬಟ್ ನಮ್ಮ ಕಡೆ ಈ ಸೀಮಂತ ಟೈಮಲ್ಲಿ ಎಂಬಲ್ಗಡಿಗೆ ಪೂಜೆ ಅಂತ ಮಾಡ್ತೀವಿ. ಸೊ ಆ ಟೈಮಲ್ಲಿ ಮಗಳಿಗೆ ಮಾತ್ರ ಬಟ್ಟೆನ ಕೊಡಿಸೋ ಶಾಸ್ತ್ರ ಇರೋದು, ಅಳಿಯನಿಗೆ ಕೊಡಿಸೋ ಶಾಸ್ತ್ರ ಇಲ್ಲ. ಕೊಡಿಸ್ಬಾರ್ದು ಅಂತಲ್ಲ, ಬಟ್ ಅದೇ ಶಾಸ್ತ್ರನೇ ಹಿಂದಿನಿಂದ ಮಾಡ್ಕೊಂಡು ಬಂದಿರೋದ್ರಿಂದ ಅವರು ಅಜ್ಜಿಯವ್ರಿಗೆ ಬಟ್ಟೆನ ತಂದಿರಲಿಲ್ಲ. ಸೊ ಹಂಗಾಗಿ ಲಕ್ಷ್ಮಿ ಮತ್ತು ಭರತಣ್ಣ ಇಬ್ಬರು ಸೇರಿ ಅಜ್ಜಿಯವ್ರಿಗೆ ಬಟ್ಟೆನ ತೊಗೊಂಬಂದಿದ್ರು, ಅಜ್ಜಿಯವ್ರಿಗೆ ಮತ್ತು ನನಗೆ. ಸೊ ಹಂಗಾಗಿ ಇಲ್ಲಿ ಅಣ್ಣ ಮತ್ತು ಲಕ್ಷ್ಮಿ ಇಬ್ಬರು ಸೇರಿ ಇಲ್ಲಿ ನಮಗೆ ಬಟ್ಟೆನ ಕೊಡ್ತಾಯಿದ್ರು.
ಕಾಕಪ್ಪ.
ಸೊ ಇನ್ನು ಅಜ್ಜವ್ರಿಗೆ ಮತ್ತು ನನಗೆ ಇಬ್ಬರಿಗೂ ಸೇರಿ ಲಕ್ಷ್ಮಿ ಮತ್ತು ಅಣ್ಣ ಬಟ್ಟೆ ಮಾಡಿದಾದಮೇಲೆ ಅಜ್ಜವರು ಕೂಡ ಹೋಗಿ ಬಟ್ಟೆನ ಚೇಂಜ್ ಮಾಡ್ಕೊಂಡು ಬಂದರು. ಸೊ ಅವರು ಬಟ್ಟೆ ಚೇಂಜ್ ಮಾಡ್ಕೊಂಡು ಬಂದಾದಮೇಲೆ ನಮ್ಮಿಬ್ಬರನ್ನ ಚೇರ್ ಮೇಲೆ ಕೂರಿಸಿ ಎಲ್ಲರೂ ಬಂದು ಕುಂಕುಮ ಹಚ್ಚಿ ಆರತಿ ಬೆಳಗಿ ನಮ್ಮಿಬ್ಬರಿಗೂ ಬಟ್ಟೆನ ಮಾಡ್ತಾಯಿದ್ರು. ಸೊ ಈ ರೀತಿಯಾಗಿ ಸೀಮಂತ ಟೈಮಲ್ಲಿ ನಮ್ಮ ಕಡೆ ಮಾಡ್ತೀವಿ, ಜೋಡಿ ಮೇಲೆ ಕೂರಿಸಿ ಬಟ್ಟೆನ ಕೊಡ್ತಾರೆ. ಸೊ ಇನ್ನು ನಿನ್ನೆ ನೈಟಿಂದನೂ ಕೂಡ ಲೈಟ್ ಇರಲಿಲ್ಲ, ತುಂಬ ಮಳೆ ಆಗಿತ್ತು. ನಾನು ನಿಮ್ಗೆ ಆವಾಗಲೇ ಹೇಳ್ದಾಗೆ ನಾವು ಊರಿಗೆ ಬಂದಾಗಿಂದ ಡೈಲಿ ನೈಟ್ ಮಳೆ ಆಗ್ತಾ ಇರೋದ್ರಿಂದ ನಿನ್ನೆನೂ ಕೂಡ ತುಂಬಾ ಮೋಡ ಆಗಿತ್ತು. ಸೊ ಹಂಗಾಗಿ ಡೆಫಿನೆಟ್ಲಿ ಮಳೆ ಬರುತ್ತಂತ ಅಂದ್ಕೊಂಡಿದ್ವಿ. ಅದೇ ರೀತಿಯಾಗಿ ತುಂಬಾ ಮಳೆ ಬಂದಿತ್ತು ರಾತ್ರಿ ಎಲ್ಲ. ಅದು ಅಲ್ಲದೆ ಊರಲ್ಲಿ ಕಂಬ ಬಿದ್ದಿದೆ ಅಂತೇಳಿ ಲೈಟ್ನ ತೆಗೆದಿದ್ದೀವಿ ಅಂತ ಹೇಳಿದರು. ಬಟ್ ನಾವು ಕೂಡ ರಾತ್ರಿ ಎಲ್ಲ ಫ್ಯಾನೆಲ್ಲ ಯೂಸ್ ಮಾಡ್ಕೊಂಡಿದ್ವಿ. ಮತ್ತು ಬೆಳಗ್ಗೆ 11 ಗಂಟೆವರೆಗೂ ಕೂಡ ಫ್ಯಾನು ಲೈಟು ಅಂತೇಳಿ ಫುಲ್ ಯೂಸ್ ಮಾಡ್ಕೊಂಡಿರೋದ್ರಿಂದ ಮನೇಲಿ ಇನ್ವರ್ಟರ್ ಕೂಡ ಖಾಲಿಯಾಗಿತ್ತು. ಸೊ ಮೇನ್ ಫಂಕ್ಷನ್ ಟೈಮಲ್ಲೇ ಲೈಟ್ ಇರದೇ ಥರ ಆಗಿತ್ತು. ಆ್ಯಕ್ಚುಲಿ ಸ್ವಲ್ಪ ವೀಡಿಯೋಸು ಮತ್ತು ಫೋಟೋಸ್ ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ. ಸೊ ಇನ್ನೇನು ಎಲ್ಲರೂ ಕೂಡ ಸೆಕೆಯಲ್ಲೇ ಫಂಕ್ಷನ್ನ ಮುಗಿಸ್ಕೊಂಡ್ವಿ.
ಸ್ವಲ್ಪ ಹಿಂದಕ್ಕೆ ಸರಿ.
ಸೊ ಎಲ್ಲರೂ ನಮಗೆ ಜೋಡಿ ಮೇಲೆ ಬಟ್ಟೆ ಮಾಡಿದಾದಮೇಲೆ ತವ್ರ ಮನೆಯಿಂದ ಬಯಕೆ ಬುತ್ತಿ ತೊಗೊಂಡು ಬಂದಿರ್ತಾರಲ್ವ, ಸೊ ಅದನ್ನೆಲ್ಲನೂ ಸ್ವಲ್ಪನಾದರೂ ಟೇಸ್ಟ್ ಮಾಡಬೇಕು ಅಂತ ಹೇಳಿದರು. ಸೊ ನಾನು ಕೂಡ ಮಾಡ್ಕೊಂಡು ಬಂದಿರೋಂಥ ಎಲ್ಲ ಅಡುಗೆನ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದೆ. ಅದಾದಮೇಲೆ ಆವಾಗಲೇ ನನಗೆ ಬ್ಲೌಸಲ್ಲಿ ತೆಂಗಿನಕಾಯಿ, ಅಡಿಕೆ, ಹೂವೆಲ್ಲ ಇಟ್ಟಿದ್ರಲ್ವ, ಸೊ ಅದನ್ನು ಕೂಡ ತೊಗೊಂಡು ಫಸ್ಟು ದೇವ್ರ ಮನೆಗೆ ನಮಸ್ಕಾರ ಮಾಡಿ ಅದಾದಮೇಲೆ ಹೊರಗಡೆ ಹೊಸ್ತಿಲಿಗೆ ನಮಸ್ಕಾರ ಮಾಡಿ ಒಳಗಡೆ ಬರಬೇಕು. ಸೊ ಫೈನಲಿ ಫಂಕ್ಷನ್ ಮುಗಿಯೋಷ್ಟ್ರೊಳಗಡೆನೆ ಲೈಟ್ ಕೂಡ ಬಂತು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಟೇಜ್, ಫ್ಲವರ್ ಡೆಕೋರೇಷನ್ ಎಲ್ಲ. ಸೊ ಅಟ್ಲೀಸ್ಟ್ ಇವಾಗಾದರೂ ಫೋಟೋ ಶೂಟ್ ಮಾಡೋಣ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಅಂತೇಳಿ ಫೋಟೋ ಶೂಟ್ ಮಾಡೋಕೆ ರೆಡಿ ಆಗಿದ್ವಿ. ಮೇಲ್ಗಡೆ ಹೆಂಗಿದ್ರು ಗಂಡ್ಮಕ್ಳು ಊಟ ಮಾಡ್ತಾಯಿದ್ರು. ಸೊ ಅಲ್ಲಿ ತನಕ ಫೋಟೋ ಶೂಟ್ ಆದರೂ ಮಾಡೋಣ, ಲೈಟ್ ಬಂದಿದೆ ಇವಾಗ ಅಂತೇಳಿ ಫೋಟೋ ಶೂಟ್ ಸ್ಟಾರ್ಟ್ ಮಾಡ್ಕೋತಾ ಇದ್ದೀವಿ. ಸೊ ನಮ್ಮ ತಂಗಿ ಮಗಳಿಗೆ ಇವಾಗ 5th month running. So ಅವಳಿಗೂ ಕೂಡ ಜಾಸ್ತಿ ಜನ ಆಗಿದ್ವಿ, ಮತ್ತು ಸೆಕೆ ಬೇರೆ ಇತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ಅಡ್ಡಿ ಮಾಡ್ತಾಯಿದ್ಲು.
ನೀ ಒಂದ್ ರೌಂಡ್ ಹಾಕಿದಲ್ಲ ಈ ಕಡೆ ನೋಡು.
ಸೊ ನಾವೆಲ್ಲ ಕೆಳಗಡೆ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡಾದಮೇಲೆ ಇವಾಗ ಮೇಲ್ಗಡೆ ಟೆರೆಸ್ ಮೇಲೆ ಬಂದಿದ್ದೀವಿ ಊಟ ಮಾಡೋಣ ಅಂತ 1-2 ಗಂಟೆ ಮೇಲೆ. ಸೊ ಗಂಡು ಮಕ್ಳದ್ದು ಕೂಡ ಊಟ ಆಗಿತ್ತು, ಮತ್ತು ಊರಲ್ಲಿ ಕೂಡ ಹೆಣ್ಮಕ್ಳಿಗೆ ಹೇಳಿದ್ವಿ ಅಲ್ವಾ ಸೀಮಂತಕ್ಕಂತ, ಅವ್ರದ್ದು ಕೂಡ ಊಟ ಆಗಿತ್ತು. ಇವಾಗ ನಾವು ಜಸ್ಟ್ ರಿಲೇಟಿವ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಟ್ಟಿಗೆ ಸೇರಿ ಊಟನ ಮಾಡ್ತಾಯಿದ್ದೀವಿ. ಸೊ ನನ್ನ ತವ್ರ ಮನೆ ಕಡೆಯಿಂದ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಪುಂಡಿ ಪಲ್ಯ, ಖಾರ, ಕರ್ದ ಬದ್ನೆಕಾಯಿ, ಗಟ್ಟಿ ಬ್ಯಾಳಿ, ಚಿತ್ರಾನ್ನ, ಮೊಸರನ್ನ, ಸ್ವೀಟ್ಸು, ಚಕ್ಲಿ ಎಲ್ಲನೂ ಮಾಡ್ಕೊಂಡು ಬಂದಿದ್ದರು. ಸೊ ಇದ್ರ ಜೊತೆಗೆ ನಾವು ಕೂಡ ಚಪಾತಿ, ಎಣ್ಣೆ ಬದನೆಕಾಯಿ, ಕರ್ದ ಖಾರ, ಬಜ್ಜಿ, ಹೋಳಿಗೆ, ಅನ್ನ, ಸಾಂಬಾರನ್ನ ಮಾಡಿಸಿದ್ವಿ. ಊಟ ಅಂತೂ ತುಂಬಾ ರುಚಿಯಾಗಿತ್ತು. ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡ್ಕೊಂಡ್ವಿ. ಸೊ ಇನ್ನು ನಮ್ಮ ಕಡೆ ಸೀಮಂತ ಟೈಮಲ್ಲಿ ಬುತ್ತಿ ಬೀರೋದಂತ ಬೀರ್ತೀವಿ. ಅಂದರೆ ತವ್ರ ಮನೆಯಿಂದ ಏನು ಬಯಕೆ ಬುತ್ತಿನ ಮಾಡ್ಕೊಂಡು ಬಂದಿರ್ತಾರಲ್ವ, ಜಾಸ್ತಿನೇ ತೊಗೊಂಡು ಬಂದಿರ್ತಾರೆ. ಸೊ ಅದನ್ನೆಲ್ಲನೂ ಒಂದು ಪ್ಲೇಟಲ್ಲಿ ನೀಟಾಗಿ ಎಲ್ಲ ಐಟಮ್ಸ್ನ ಜೋಡಿಸ್ಕೊಂಡು ಹೋಗಿ ಊರಲ್ಲೆಲ್ಲ ಕೊಟ್ಟು ಬರ್ತೀವಿ. ಸೊ ಅದನ್ನು ಬುತ್ತಿ ಬೀರೋದು ಅಂತ ಹೇಳ್ತೀವಿ. ಆಂಟಿಯವರೇ ಒಂದು 4ರಿಂದ 5 ಜನ ಹುಡುಗಿಯರನ್ನ ಕರ್ಕೊಂಡೋಗಿ ಒಂದು 50ರಿಂದ 60 ಮನೆಗೆಲ್ಲ ಹೋಗಿ ಬೀರ್ ಬಂದಿದ್ದರು.
ನಮ್ಮ ಚಿಕ್ಕಪ್ಪನ ಮಾಡಪ್ಪ ಇದು ನೋಡೋಣ ನಿಮ್ಮ ಅಣ್ಣ ಪಾಪ ನೀಡಕ್ ಬಂದಿಲ್ಲ, ಬಂದು ಊಟ ಮಾಡಕ್ ಬರೋಣ.
ಸೊ ಫೈನಲಿ ಫಂಕ್ಷನ್ ಎಲ್ಲ ಮುಗಿದಾದ್ಮೇಲೆ ಎಲ್ಲರೂ ಊಟ ಮಾಡಿಕೊಂಡು ಸಾಯಂಕಾಲ ಒಂದು 3:30ರಿಂದ 4 ಗಂಟೆ ಮೇಲೆ ಎಲ್ಲರೂ ಕೂಡ ಊರಿಗೆ ಹೊರಟರು. ಸೊ ನೋಡಿದ್ರಲ್ವ, ಈ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಸೀಮಂತ ಫಂಕ್ಷನ್ನ ಮಾಡ್ಕೊಳ್ತೀವಿ. ಅದು ಅಲ್ಲದೆ ಎಲ್ಲರೂ ಒಟ್ಟಿಗೆ ಸೇರೋದ್ರಿಂದ ತುಂಬಾ ಗ್ರ್ಯಾಂಡಾಗಿ ಫಂಕ್ಷನ್ನ ಮಾಡ್ಕೊಂಡ್ವಿ. ಸೊ ಇದಿಷ್ಟು ಇವತ್ತಿನ ಲಾಗ್ ಆಗಿರುತ್ತೆ. ನಿಮ್ಗೆ ಹೇಗೆ ಅನಿಸ್ತು ಈ ಒಂದು ಸೀಮಂತ ಲಾಗ್ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಹೊಸ ಲಾಗಲ್ಲಿ ಮತ್ತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಧನ್ಯವಾದಗಳು.